ಸಿರಿಯಾದಲ್ಲಿ ಭೀಕರ ಹತ್ಯಾಕಾಂಡ, ಭದ್ರತಾ ಪಡೆಗಳು ಮತ್ತು ಬಂದೂಕುಧಾರಿಗಳ ನಡುವೆ ಘರ್ಷಣೆ, 2 ದಿನದಲ್ಲಿ ಬರೋಬ್ಬರಿ 1000ಕ್ಕೂ ಅಧಿಕ ಮಂದಿ ಸಾವು. ಸಿರಿಯಾದ ಭದ್ರತಾ ಪಡೆಗಳು ಮತ್ತು ಪದಚ್ಯುತ ಅಧ್ಯಕ್ಷ ಬಷರ್ ಅಲ್ ಅಸಾದ್ನ ಅಲಾವೈಟ್ ಪಂಥದ ಬೆಂಬಲಿಗರಾದ ಬಂದೂಕುಧಾರಿಗಳ ನಡುವೆ 2 ದಿನಗಳ ಘರ್ಷಣೆಯಲ್ಲಿ 1000ಕ್ಕೂ ಹೆಚ್ಚು ಜನರು ಸಾವನ್ನಪ್ಪಿದ್ದಾರೆ ಎಂದು ವರದಿಗಳಾಗಿವೆ. ಬಲಿಯಾದವರಲ್ಲಿ 745 ನಾಗರಿಕರು, 125 ಸಿರಿಯನ್ ಭದ್ರತಾ ಪಡೆಗಳ ಸದಸ್ಯರು ಮತ್ತು 148 ಅಸಾದ್ಗೆ ನಿಷ್ಠರಾಗಿರುವ ಹೋರಾಟಗಾರರು ಸೇರಿದ್ದಾರೆ ಎಂದು ಬ್ರಿಟನ್ ಮೂಲದ ಸಿರಿಯನ್ ಮಾನವ ಹಕ್ಕುಗಳ ವೀಕ್ಷಣಾಲಯ ತಿಳಿಸಿದೆ. 3 ತಿಂಗಳ ಹಿಂದೆ ಅಸಾದ್ ಅವರನ್ನು ಅಧಿಕಾರದಿಂದ ಪದಚ್ಯುತಗೊಳಿಸಿದ ನಂತರ ಬಂಡುಕೋರರು ದೇಶವನ್ನು ವಶಪಡಿಸಿಕೊಂಡಾಗ ಈ ಹಿಂಸಾಚಾರ ಪ್ರಾರಂಭವಾಯಿತು. ಗುರುವಾರ ಕರಾವಳಿ ಪಟ್ಟಣವಾದ ಜಬ್ಲೆಹ್ ಬಳಿ ಬೇಕಾಗಿದ್ದ ವ್ಯಕ್ತಿಯನ್ನು ಬಂಧಿಸಲು ಪ್ರಯತ್ನಿಸುತ್ತಿದ್ದಾಗ ಭದ್ರತಾ ಪಡೆಗಳು ಅಸಾದ್ ಬೆಂಬಲಿಗರಿಂದ ಹಠಾತ್ ದಾಳಿಗೊಳಗಾದರು. ಅಲಾವೈಟ್ ಸಮುದಾಯದ ಹಳ್ಳಿಗಳು ಮತ್ತು ಪಟ್ಟಣಗಳಿಂದ ಬಂದ ಮಾಹಿತಿಯ ಪ್ರಕಾರ ಬಂದೂಕುಧಾರಿಗಳು ಅಲಾವೈಟ್ ಸಮುದಾಯದ ಹೆಚ್ಚಿನ ಪುರುಷರಿಗೆ ಬೀದಿಗಳಲ್ಲಿ ಮತ್ತು ಅವರ ಮನೆಗಳ ಬಾಗಿಲುಗಳಲ್ಲಿ ಗುಂಡು ಹಾರಿಸಿದ್ದಾರೆ.